ಇದೀಗ ಧರ್ಮಸ್ಥಳ ಶವಾಹೂತ ಆರೋಪಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ಎಸ್ಐಟಿ ಗುರುತು ಮಾಡಿದ ಸ್ಪಾಟ್ ನಂಬರ್ 15 ಯಾವ್ದು ಹಾಗಾದ್ರೆ? ಅನಾಮಿಕಾ ಗುರುತು ಮಾಡಿದ ಜಾಗದ ಸೀಕ್ರೆಟ್ ಏನ್ ಹಾಗಾದ್ರೆ? ಕೊಲೆಯಾದ ಪದ್ಮಲತಾ ಮನೆ ಸಮೀಪವಿದೆ ಸ್ಪಾಟ್ ನಂಬರ್ 15. 1986ರಲ್ಲಿ ಪದ್ಮಲತಾ ಕೊಲೆಯಾಗಿತ್ತು. ಸಿಐಡಿ ತನಿಖೆ ಕೂಡ ಮಾಡಿತ್ತು. ಈಗ ಅದೇ ಪದ್ಮಲತಾ ಮನೆ ಪಕ್ಕದಲ್ಲಿ ಅನಾಮಿಕಾ ಜಾಗ ಗುರುತು ಮಾಡಿದ್ದಾನೆ. ಕೊಲೆಯಾದ ಪದ್ಮಲತಾ ಸಂಬಂಧಿ ಜಯಂತಿ ಶವ ಹೂತಿದ್ದು ನೋಡಿದ್ದೆ ಅಂತ ದೂರನ್ನ ಕೊಟ್ಟಿದ್ದ. ಹಾಗಾಗಿ ಕ್ಷಣ ಕ್ಷಣಕ್ಕೂ ಕುತೂಹಲವನ್ನ ಕೆರಳಿಸ್ತಾ ಇದೆ ಅಸ್ಥಿ ಪಂಜರ ಸತ್ಯ. 1986ರಲ್ಲಿ ಪದ್ಮಲತಾ ಕೊಲೆಯಾಗಿತ್ತು. ಕೊಲೆಯಾಗಿ ಸುಮಾರು 56 ದಿನಗಳ ಬಳಿಕ ಪದ್ಮಲತಾ ಶವ ನೇತ್ರಾವತಿ ನದಿಯಲ್ಲಿ ಪತ್ತೆಯಾಗಿತ್ತು, ಅದು ಕೂಡ ಕೊಳೆತ ಸ್ಥಿತಿಯಲ್ಲಿ. ಈಗ ಅದೇ ಪದ್ಮಲತಾ ಮನೆ ಪಕ್ಕದಲ್ಲೇ ಸ್ಪಾಟ್ ನಂಬರ್ 15 ಇರೋದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ನಮ್ಮ ಜೊತೆ ಮತ್ತೊಮ್ಮೆ ಸಂಪರ್ಕದಲ್ಲಿದ್ದಾರೆ. ಭರತ್, ಇದೀಗ ಏನು ಸ್ಪಾಟ್ ನಂಬರ್ 15 ಅಂತ ಹೇಳ್ತಾ ಇದ್ದೀವಿ, ಆ ಸ್ಪಾಟ್ ಇರುವಂತದ್ದು ಪದ್ಮಲತಾ ಮನೆ ಪಕ್ಕದಲ್ಲಿ ಅಂತ ಹೇಳಲಾಗ್ತಿದೆ. ಏನಿದೆ ಇದ್ರ ಬಗ್ಗೆ ಡೀಟೇಲ್ಸ್?
ನಯನ, ಈ ಪ್ರಕರಣಕ್ಕೂ ಪದ್ಮಲತಾ ಪ್ರಕರಣಕ್ಕೂ ಸಂಬಂಧಗಳನ್ನು ಕಲ್ಪಿಸುವಂಥದ್ದು, ಅದರ ಜೊತೆಗೆ ಅದರ ಬಗ್ಗೆ ಚರ್ಚೆ ಮಾಡುವಂಥದ್ರ ಜೊತೆ ಜೊತೆಗೆ ಇದನ್ನು ಯಾಕೆ ನಾನು ಆ ವಿಚಾರಗಳನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ ಮತ್ತು ಅದು ಯಾಕೆ ಈಗ ಚರ್ಚೆಗೆ ಬಂದಿದೆ ಅನ್ನುವಂಥದ್ದನ್ನು ಹೇಳ್ತಾ ಹೋದರೆ, ಪದ್ಮಲತಾ ಪ್ರಕರಣ ಹಲವಾರು ವರ್ಷಗಳ ಹಿಂದೆ ನಡೆದಂಥ ಒಂದು ಘಟನೆ, 39 ವರ್ಷಗಳ ಹಿಂದೆ ಪದ್ಮಲತಾ ಅನ್ನುವಂಥ ಒಂದು ಯುವತಿ ಇಲ್ಲಿ ಶಿಕ್ಷಣ ಕಾಲೇಜಿಗೆ ಹೋದಂಥವಳು ನಾಪತ್ತೆ ಆಗ್ತಾಳೆ. ಅನೇಕ ಸಮಯಗಳ ಬಳಿಕ, ಅಂದರೆ ಒಂದು 50 ದಿನಗಳ ಬಳಿಕ ಏನೋ ಆಕೆಯ ಮೃತದೇಹ ನೇತ್ರಾವತಿ ನದಿಯ ಹಿನ್ನೀರಿನಲ್ಲಿ ಮೇಲ್ಭಾಗದಲ್ಲಿ ಪತ್ತೆ ಆಗುತ್ತೆ. ಕೈಕಾಲುಗಳನ್ನು ಕಟ್ಟಿದ್ರು ಮತ್ತು ಬೇರೆ ಬೇರೆ ರೀತಿಯಾಗಿತ್ತು, ಅಸ್ಥಿಪಂಜರದ ಮಾದರಿಗಳಲ್ಲಿತ್ತು ಅನ್ನುವಂಥದ್ದಿತ್ತು. ಆ ನಂತರ ಈ ಪ್ರಕರಣದಲ್ಲಿ ಬಹಳ ಗಂಭೀರವಾದಂಥ ಆರೋಪಗಳಿತ್ತು, ಬಹಳ ದೊಡ್ಡ ಹೋರಾಟಗಳು ನಡೀತು. ಕೊನೆಗೆ CIDಯ ಹಂತಕ್ಕೂ ಕೂಡ ಈ ಪ್ರಕರಣ ಮುಟ್ಟಿ CID ಇದಕ್ಕೆ ಒಂದು ಶರ ಬರೆದು ಬಿಡುತ್ತೆ. ಇದನ್ನ ಪತ್ತೆ ಆಗದ ಪ್ರಕರಣ ಅನ್ನುವಂಥ ಶರ ಬರೆದು ಈ ಪ್ರಕರಣ ಅಲ್ಲಿಗೆ ಕ್ಲೋಸ್ ಆಗಿ ಬಿಡುತ್ತೆ. ಈವರೆಗೆ ಆ ಪದ್ಮಲತಾ ಪ್ರಕರಣದಲ್ಲಿ ಆಕೆಯನ್ನು ಕೊಂದವರು ಯಾರು, ಆಕೆಯ ಕೊಲೆ ಹೇಗಾಗಿದೆ, ಆಕೆಯ ಸಾವಿಗೆ ಕಾರಣಗಳೇನು ಅನ್ನುವಂಥದ್ದು ಯಾವುದು ಕೂಡ ಇನ್ನೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಈತನ ಪ್ರಕರಣಕ್ಕೂ ಇದಕ್ಕೂ ಸಂಬಂಧ ಯಾಕೆ ಇಲ್ಲ ಅಂದ್ರೆ, ಈತ ಹೇಳಿದ ರೀತಿಯಲ್ಲಿ ಅಲ್ಲಿ ಮೃತದೇಹಗಳನ್ನು ಹೂಳಲಾಗಿಲ್ಲ, ಮೃತದೇಹ ಸಿಕ್ಕಿತ್ತು. ಆದರೆ ಈಗ ಬರುವಂತ ಪಾಯಿಂಟ್ ಇರುವಂತದ್ದು ಜಯಂತ್ ಟಿ ಅನ್ನುವಂಥ ವ್ಯಕ್ತಿ. ಅಂದ್ರೆ ಇವರು ತೀರಾ ಇತ್ತೀಚೆಗಷ್ಟೇ ನೇರವಾಗಿ ಬೆಳ್ತಂಗಡಿ SIT ಕಚೇರಿಗೆ ಬಂದು ಒಂದು ದೂರನ್ನ ಕೊಟ್ಟರು. ಆ ಜಯಂತ್ ಟಿ ಮತ್ತು ಅವರು ಪದ್ಮಲತಾ ಕುಟುಂಬದ ಸಂಬಂಧಿಯಾಗಿದ್ದಾರೆ. ಅದರ ಜೊತೆಗೆ ಈ ಒಂದು ಕಾಡು ಪ್ರದೇಶ ಏನಿದೆ, ಈಗ ಬಂದಿರುವಂತಹ ಬೋಳಿಯಾರ್ನ ಜಾಗ ಏನಿದೆ, ಇದು ಸುತ್ತಮುತ್ತಲಿನ ಪ್ರದೇಶಗಳಲ್ಲೇ ಇಲ್ಲಿನ ಜಾಗದಲ್ಲೇ ಈಗ ಈ ಒಂದು ಮೃತದೇಹವನ್ನು ಹೂತಿಟ್ಟಿದ್ದಾನೆ ಅಂತ ಈಗ ಏನು ಉತ್ಖನನಕ್ಕೆ ಹೋಗಲಾಗಿದೆ. ಈ ಜಾಗಕ್ಕೂ ಪದ್ಮಲತಾ ಮನೆಗೂ ಕೂಡ ಹತ್ತಿರ ಹತ್ತಿರದ ಜಾಗಗಳಲ್ಲಿ ಇರುವಂತದ್ದು. ಹಾಗಾಗಿ ಈ ಪ್ರದೇಶದಲ್ಲಿ ಕೂಡ ಆತ ಈ ಹಿಂದೆ ದೂರುದಾರ ಕೂಡ ಅದನ್ನ ಹೇಳಿದ್ದ, ಕಲ್ಲೇರಿಯ ಜಾಗ, ಆ ಜಾಗ. ಹಾಗಾಗಿ ಇದು ಹೊಸ ಪಾಯಿಂಟ್ಗಳಂತ ನಾವೇನು ಹೇಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಆತನ ದೂರಿನಲ್ಲೂ ಕೂಡ ಕಲ್ಲೇರಿಯ ಬಗ್ಗೆ ಉಲ್ಲೇಖಗಳಿತ್ತು. ಕಲ್ಲೇರಿಯ ಬಗ್ಗೆ ಉಲ್ಲೇಖಗಳ ಬಂದಾಗ ಆ ಭಾಗದ ಅಕ್ಕಪಕ್ಕದ ಬೋಳಿಯಾರ್ನ ಕಾಡುಗಳ ಬಗ್ಗೆಯೂ ಕೂಡ ಉಲ್ಲೇಖಗಳಿತ್ತು. ಹಾಗಾಗಿ ಈ ಎಲ್ಲ ಜಾಗಗಳು ಕೂಡ ಆತ ಗುರುತಿಸಿರುವಂತಹ ಆತನ ಲಿಸ್ಟ್ ಪಾಯಿಂಟ್ಗಳಲ್ಲಿ ಇರುವಂತಹ ಜಾಗಗಳೇ ಆಗಿರುವಂಥದ್ದು, ಹೊಸ ಜಾಗಗಳು ಅನ್ನುವಂಥದ್ದನ್ನ ಹೇಳೋದಾಗುದಿಲ್ಲ. ಆದರೆ ಈಗ ಅವರ ಪ್ರಕ್ರಿಯೆಗಳಲ್ಲಿ ಇದನ್ನು ಒಂದು ಹೊಸ ಪಾಯಿಂಟ್ ಆಗಿ ಗುರುತಿಸಲಾಗ್ತಾ ಇದೆ. ಹಾಗಾಗಿ ಇದಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂದ್ರೆ ಈಗಾಗಲೇ ಜಯಂತ್ ಕೂಡ ಹೇಳ್ತಾ ಇದ್ದಾರೆ, ಒಂದು ಕಡೆಯಲ್ಲಿ ನಾನು ಮೃತದೇಹವನ್ನ ಹೂತಿಡೋದನ್ನ ನೋಡಿದ್ದೆ, ಅಂದರೆ ಪೊಲೀಸ್ ಪ್ರಕ್ರಿಯೆಯನ್ನು ನಡೆಸದೆ ಹೂತಿಡಲಾಗಿದೆ ಅನ್ನುವಂಥದ್ದನ್ನ ಜಯಂತ್ ಆರೋಪ ಮಾಡ್ತಾ ಇರುವಂಥದ್ದು. ಹಾಗಾಗಿ ಜಯಂತ್ ಆರೋಪಿಸಿದ ಜಾಗದಲ್ಲಿ ಇದಾಗ್ತಾ ಇದೆ. ಆದರೆ ಜಯಂತ್ ಆರೋಪಿಸಿದ ಜಾಗದಲ್ಲಿ ಆಗಿದ್ರೆ ಜಯಂತ್ ವಿಚಾರಣೆ ನಡಿಬೇಕಾಗಿತ್ತು, ಜಯನ್ ಅವರನ್ನ ಕೂಡ ಸಾಕ್ಷಿದಾರನಾಗಿ ಆ ಸ್ಥಳಕ್ಕೆ ಕರ್ಕೊಂಡು ಬರಬೇಕಾಗಿತ್ತು. ಹಾಗಾಗಿ ಇವತ್ತಿನ 15ನೇ ಪಾಯಿಂಟ್ಗೂ ಜಯಂತ್ನ ಅವರ ಆರೋಪಕ್ಕೂ ಸಂಬಂಧಗಳಿದ್ದಂತೆ ಕಾಣ್ತಾ ಇಲ್ಲ. ಆದರೆ ಈ ಎಲ್ಲ ವಿಚಾರಗಳನ್ನು ನಾವು ಗಮನಕ್ಕೆ ತೆಗೆದುಕೊಳ್ಳಬೇಕು. ಪದ್ಮಲತಾ ಪ್ರಕರಣ, ಜಯಂತ್ ಹೇಳಿದಂತಹ ಘಟನೆಗಳು, ಈಗ ದೂರುದಾರ ತೆಗೆದುಕೊಂಡು ಹೋಗಿರುವಂತಹ ಜಾಗಗಳು, ಇದೆಲ್ಲವೂ ಕೂಡ ಒಂದರ ಸುತ್ತ ಒಂದರಂತೆ ಚರ್ಚೆಗೆ ಕಾರಣವನ್ನು ಕೊಟ್ಟಿದೆ. ಅದರ ಜೊತೆಗೆ ದಟ್ಟ ಕಾಡುಗಳ ಮಧ್ಯೆ ಅನೇಕ ಮೃತದೇಹಗಳನ್ನು ಅಥವಾ ಹುಟ್ಟಿಟ್ಟಿದ್ದೇನೆ ಅನ್ನುವಂಥ ಚರ್ಚೆಗಳ ಮಧ್ಯೆ ಈಗ ಮತ್ತೆ ಮತ್ತೊಂದು ಕಾಡಿಗೆ ಧರ್ಮಸ್ಥಳದ ಸ್ನಾನಘಟ್ಟದಿಂದ ಸುಮಾರು 2 ಕಿಲೋಮೀಟರ್, ಒಂದು 3-4 ಕಿಲೋಮೀಟರ್ಗಳ ಎಕ್ಸಾಕ್ಟ್ ಆಗಿ ಈಗ ಬರಬಹುದು ಈ ಪೊಸಿಷನ್ಗೆ ನಾವು ಬರಬೇಕಾದ್ರೆ. ಇದನ್ನ ನಾವು ದೇವಸ್ಥಾನದಿಂದ ಸುಬ್ರಹ್ಮಣ್ಯಕ್ಕೆ ಸಾಗುವ ದಾರಿಯ ಮಧ್ಯೆ ಕೊಕ್ಕಡ ಸೌತಡ್ಕ ಅನ್ನುವಂಥ ಜಾಗಗಳೇನಿದೆ ಆ ಜಾಗಕ್ಕೆ ಸಾಗುವ ದಾರಿಯ ಮಧ್ಯೆ ಸಿಗುವಂತಹ ರಸ್ತೆಯ ಬಲಭಾಗದಲ್ಲಿ ನಮಗೆ ಈ ಕಾಡು ಕಾಣಲಿಕ್ಕೆ ಸಿಗುವಂಥದ್ದು. ಈಗ ಹಿತಾಚಿಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಯಾಕಂದ್ರೆ ಸಂಜೆ ಆಗ್ತಲೇ ಉತ್ಖನನ ಪ್ರಕ್ರಿಯೆಗಳಿಗೆ ವೇಗ ಕೊಡಬೇಕು, ಅದನ್ನು ಬೇಗವಾಗಿ ಮುಗಿಸಬೇಕು. ಈ ಎಲ್ಲ ಕಾರಣಗಳಿಂದಾಗಿ ಅನಿವಾರ್ಯವಾಗಿ ಹಿತಾಚಿಗಳ ಅಗತ್ಯ ಇದ್ರೆ ಅದನ್ನು ತೆಗೆದುಕೊಂಡು ಹೋಗುವಂಥ ಪ್ರಕ್ರಿಯೆಗಳು ಕೂಡ ನಡೆದಿರುವಂಥದ್ದು.
Thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.